ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ನಿಮಗೆ ಯಾರಾದರೂ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಎಲ್ಲೋದರೂ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ನಿಮ್ಮ ಮೇಲೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಅಂದ್ಕೊಳ್ಳಿ. ಅವರಿಂದ ಇವಾಗ ದೂರ ಹೇಗೆ ಆಗಬೇಕು, ಅವರು ಆ ವ್ಯಕ್ತಿ ನಮ್ಮ ಜೀವನದಲ್ಲಿ ಬರಬಾರ್ದು, ಎಲ್ಲೋದರೂ ಸಹ ಹಿಂದೆ ಬರ್ತಾರೆ, ಏನೋ ಒಂದು ಮಾಡ್ತಾರೆ, ಅವ್ರ ಹತ್ರ ನೀವು ದುಡ್ಡು ಇಸ್ಕೊಂಡಿರ್ತೀರ, ಆ ಒಂದು ಸಾಲವನ್ನು ನೀವು ತೀರ್ಸೋಕ್ಕಾಗೋದಿಲ್ಲ, ಅಷ್ಟುವರೆಗೂ ಅವ್ರು ತೀರ್ಸ್ ತೀರಿಸುವಾಗ ನಿಮ್ಗೆ ಬಿಡೋದಿಲ್ಲ, ಏನೋ ಒಂದು ನಿಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಆ ವ್ಯಕ್ತಿ ಅಂದರೆ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಿ ಅಂತ ಹೇಳ್ತೇನೆ. ಶತ್ರುನಾಶದ ಬಲಿಷ್ಠವಾದ ತಂತ್ರ ವೀಕ್ಷಕರೇ ಇದು. ವೀಕ್ಷಕರೇ, ಈ ಒಂದು ಮಂತ್ರವನ್ನು ನೀವು ಹೇಳಿದರೆ ಸಾಕು, ಅಂದರೆ ಮಂತ್ರವನ್ನು ಪಠನೆ ಮಾಡಿ ಸಾಕು, ಅವರು ನಿಮ್ಮ ಜೀವನದಲ್ಲಿ ಬರೋದಿಲ್ಲ ವೀಕ್ಷಕರೇ. ಅರ್ಥ ಆಯ್ತಾ? ದೂರ ಎಲ್ಲರೂ ಹೋಗ್ತಾರೆ ಅಂದರೆ ನಿಮ್ಮ ತಂಟೆಗೆ ಬರೋದಿಲ್ಲ ಅವರು. ಅರ್ಥ ಆಯ್ತಾ ವೀಕ್ಷಕರೇ? ಅವರ ಹೆಸರು ಬೇಕಾಗ್ತದೆ. ಅವರ ಹೆಸರಿಂದ ಸಂಪೂರ್ಣವಾಗಿ ಶಾಶ್ವತವನ್ನು ಪರಿಹಾರ ನೀವು ಪಡ್ಕೋಬಹುದು. ಏನಿಲ್ಲ ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಶನಿವಾರ ದಿನ ವೀಕ್ಷಕರೇ, ಶನಿವಾರ ದಿನ ನೀವು ಏನು ಮಾಡಬೇಕಂದ್ರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಅವರ ಒಂದು ಫೋಟೋ ಇದ್ದರೆ ಫೋಟೋ ತಗೊಳ್ಳಿ, ಇಲ್ಲಾಂದರೆ ಹೆಸರಿದ್ದರೆ ಸಾಕು. ವೀಕ್ಷಕರೇ, ನಾನು ಹೇಳುವಂಥ ಒಂದು ಸರಳವಾದ ಒಂದು ಮಂತ್ರವನ್ನು ಹೇಳಿ ಸಾಕು, ಮತ್ತೇನೂ ಬೇಡ ವೀಕ್ಷಕರೇ. ಒಂದು ಮಂತ್ರದಿಂದ ನೀವು ಅವರನ್ನು ನೀವು ದೂರ ಮಾಡ್ಕೋಬಹುದು ಅಷ್ಟೇ. ಅರ್ಥ ಆಯ್ತಾ? ನಿಮಗೆ ಅವರು ಜೀವನ ಅಂದರೆ ಬದುಕೋಕೆ ಬಿಡ್ತಾ ಇಲ್ಲ, ನಮಗೆ ನಮಗೆ ಏನಾರು ಒಂದು ಮಾಡ್ಕೋಬೇಕು ಅಂತ ಅನ್ನಿಸಿದ್ರೆ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ವೀಕ್ಷಕರೇ. ಆ ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಹೋಗಬೇಕಂತ ಅಂದ್ಕೊಂಡಿದ್ದರೆ ಈ ಒಂದು ನಾನು ಸರಳವಾದ ತಂತ್ರ ಹೇಳ್ತೇನೆ ಅಥವಾ ಒಂದು ಮಂತ್ರ ಹೇಳ್ತೇನೆ. ಆ ಮಂತ್ರದಿಂದ ನೀವು ಸಂಪೂರ್ಣವಾಗಿ ನಿಮ್ಗೆ ಏನಿದೆ ಪರಿಹಾರ ಮಾಡಿಕೊಳ್ಳಬಹುದು. ಏನಿಲ್ಲ ವೀಕ್ಷಕರೇ, ಬೆಳಗ್ಗೆ ಎದ್ದು ತಕ್ಷಣ ಅವರ ವ್ಯಕ್ತಿ ನೀವು ಯಾರನ್ನ ನಿಮಗೆ ತುಂಬ ತೊಂದರೆ ಕೊಡ್ತಿದ್ದಾರೆ ನೋಡಿ, ಅವರ ಒಂದು ಫೋಟೋವನ್ನು ಇದ್ದರೆ ತಗೊಳ್ಳಿ. ತಗೊಂಡ ನಂತರ ವೀಕ್ಷಕರೇ, ಅವರ ಫೋಟೋ ಹಿಂಭಾಗದಲ್ಲಿ ಒಂದು ಅವರ ಹೆಸರು ಅಂದರೆ ಶತ್ರುನಾಶಂ ಅಂತ ಬರಿಬೇಕಾಗ್ತದೆ. ಬರೆದ ನಂತರ ಒಂದು ಮಂತ್ರ ಹೇಳ್ತೇನೆ ನಾನು. ಆ ಮಂತ್ರ ಬಂದುಬಿಟ್ಟು ವೀಕ್ಷಕರೇ, ಓಂ ಶತ್ರುನಾಶಂ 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 ಫಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ಹೇಳಿ ಸಾಕು, ಅವರಾಗ ಅವರೇ ಹೋಗ್ತಾರೆ.